ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು. ವಿಜಯ ಕರ್ನಾಟಕ ಇವರ ಆಶ್ರಯದಲ್ಲಿ ಗೋಕಾಕ್ ಅಭಿವೃದ್ಧಿ ಸಂಘ ಮತ್ತು ಗೋಕಾಕ್ ಐಕಾನ್ಸ್ ಪುರಸ್ಕಾರ ಪ್ರದಾನ ಸಮಾರಂಭ ದಶಕಗಳಂತ ನಡೆಯುವಂಥ ಜಾತ್ರಾ ಮಹೋತ್ಸವದ ಅಂಗವಾಗಿ ಮತ್ತು ತಾಲೂಕಿನ ಸರ್ವಾಂಗೀಣ ಸರ್ವತೋಮುಖ ಬೆಳವಣಿಗೆ ಆಗಬೇಕೆಂಬ ಕಾರಣಕ್ಕಾಗಿ ಇವತ್ತು ವಿಜಯ ಕರ್ನಾಟಕ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ದಿವ ಸಾನ್ನಿಧ್ಯವಿರುವಂಥ ಶ್ರೀ ಮುರುಘರಾಜರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಅಮರ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಂಕಲಿ ಮಠ ಅವರಿಗೂ ಕೂಡ ನಮಸ್ಕರಿಸುತ್ತಾ, ವಿಶೇಷವಾಗಿ ಆಹ್ವಾನಿತರ ಡಾಕ್ಟರ್ ಮೋಹನ್ ಬಸ್ಮಿ ಅವರು ತಾಲೂಕಾ ದಂಡಾಧಿಕಾರಿಗಳು ಮತ್ತು ಆತ್ಮೀಯರಾದ ಅಶೋಕ್ ಪೂಜಾರಿ ಅವರು ಈ ಕಾರ್ಯಕ್ರಮ ಭಾಗವಹಿಸ್ತಾರೆ. ಜೊತೆಗೆ ಸಂಪಾದಕರು ವಿಜಯ ಕರ್ನಾಟಕ ಸುದರ್ಶನ್ ಚನ್ನಂಗಿಹಳ್ಳಿ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತಾರೆ. ಜೊತೆಗೆ ಇವತ್ತೇನು ಪುರಸ್ಕಾರ ಪಡೆಯುವಂಥ ಎಲ್ಲ ಗಣ್ಯರು ಕೂಡ ಇವತ್ತು ವೇದಿಕೆ ಮೇಲೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮಾಧ್ಯಮದ ಮಿತ್ರರು ಮತ್ತು ಗೋಕಾಕ್ ತಾಲೂಕಿನ ಎಲ್ಲ ಮಾನ್ಯರು ಕೂಡ ಇವತ್ತು ಭಾಗವಹಿಸಿದ್ದಾರೆ. ಬಹುಶಃ ಅವರು ಸಂಪಾದಕರು ಹೇಳಿದಂಗೆ ಇಂಥ ಕಾರ್ಯಕ್ರಮವನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಮಾಡೋ ಮೂಲಕ ಈ ಪತ್ರಿಕೆಯಿಂದ ಆ ಭಾಗದ ಬೆಳವಣಿಗೆ ಆಗಬೇಕು. ಈ ಫ್ಯಾನ್ ಬಂದ್ ಮಾಡಿಬಿಡ್ಬಾರ, ಫ್ಯಾನ್ ಬಂದ್ ಮಾಡಿಬಿಡ್ಬಾರ್ದು. ಈ ಕಾರ್ಯಕ್ರಮದಿಂದ ಆ ಭಾಗದ ಅಭಿವೃದ್ಧಿ ಆಗ್ಬೇಕಂತ ಅವರ ಆಶೆ ಆಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಜಾತ್ರಾ ಮಹೋತ್ಸವ ಜೊತೆಗೆ ನಗರ ಹತ್ತು ಇಪ್ಪತ್ತು ವರ್ಷಗಳ ಸುದೀರ್ಘವಾಗಿ ಒಂದು ಕಾರ್ಯಕ್ರಮ ನಿರೂಪಿಸಬೇಕಂತ ಪತ್ರಿಕೆಯ ಉದ್ದೇಶ ಆಗಿದೆ. ಇದರ ಜೊತೆಗೆ ಸುಮಾರು ಹತ್ತು ಹದಿನೈದು ಜನರಿಗೆ ಗೋಕಾಕನ್ನು ಕಟ್ಟುವಲ್ಲಿ ಪಾತ್ರವಹಿಸುವಂಥ ಸುಮಾರು ಒಂದು ಹತ್ತು ಹನ್ನೆರಡು ಹದಿನೈದು ಜನಕ್ಕೆ ಇವತ್ತು ಈ ಪುರಸ್ಕಾರವನ್ನು ನೀಡ್ತಾ ಇದ್ದಾರೆ. ಸೊ ಯಾವುದೇ ನಾವು ಹುಟ್ಟಿದಂಥ ಊರಿರ್ಬೋದು, ತಾಲೂಕಿರ್ಬೋದು, ಜಿಲ್ಲೆ ಇರ್ಬೋದು, ಆ ರಾಜ್ಯ ಎಲ್ಲೆಲ್ಲಿಗೆ ಹೋಗ್ತೀವೋ ಅಲ್ಲಲ್ಲಿ ನಾವು ಅದನ್ನು ಬೆಳಿಬೇಕಂತ ಕನಸು ಕಾಣ್ತೀವಿ. ಹಳ್ಳಿಯಲ್ಲಿ ಇದ್ದರೆ ಹಳ್ಳಿ ಬೆಳಿಬೇಕು, ನಾ ಇಲ್ಲೇ ಹುಟ್ಟಿದ್ದೀನಂತ ಭಾವನೆ. ಅದು ತಾಲೂಕು ಹೆಡ್ ಕ್ವಾರ್ಟರ್ಲಿ ತಾಲೂಕು ಬೆಳಿಬೇಕು, ಆ ತಾಲೂಕು ಹೆಡ್ ಕ್ವಾರ್ಟರ್ ಬೆಳಿಬೇಕು. ಅದಾದ ನಂತರ ಜಿಲ್ಲೆ ಸಹ ಬಂದಾಗ ಜಿಲ್ಲೆ ಕೂಡ ರಾಜ್ಯದಲ್ಲಿ ಬೆಳಿಬೇಕು, ಕಾಣಬೇಕು ಅಂತ ಆಸೆ. ಇನ್ನು ಡೆಲ್ಲಿ ಅಂತ ಊರಿಗೆ ಹೋದಾಗ ಕರ್ನಾಟಕ ರಾಜ್ಯ ಬೆಳಿಬೇಕು, ನಮ್ಮ ರಾಜ್ಯದಲ್ಲಿ ಕೂಡ ಎಲ್ಲ ಸೌಕರ್ಯಗಳು ಸಿಗಬೇಕಂತ ಒಂದು ಹಂತ ಹಂತಗಳಲ್ಲಿ ಕನಸನ್ನು ನಾವು ಕಾಣ್ತೀವಿ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ವಿಜಯ ಕರ್ನಾಟಕ ತನ್ನದೇ ಅಂತ ದಾರಿಯಲ್ಲಿ ಇವತ್ತು ಗೋಕಾಕನಿಗೆ ತನ್ನದೇ ಅಂತ ಒಂದು ಕೊಡುಗೆಯನ್ನು ಕೊಡಲಿಕ್ಕೆ ಒಂದು ದಿಟ್ಟವಾದ ಹೆಜ್ಜೆ ಇಟ್ಟಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದರೆ ಬೇರೆ ಬೇರೆ ರೀತಿ ಕಾರ್ಯಕ್ರಮ ನೋಡಿದ್ದೀವಿ ನಾವು, ಆದರೆ ಈ ರೀತಿ ಗೋಕಾಕ್ ತಾಲೂಕು ಬೆಳಿಬೇಕು, ಮುಂದೆ ಏನು ಇಲ್ಲಿ ಅವಶ್ಯಕತೆ ಇದೆ, ಏನು ಕೊರತೆ ಇದೆ, ಏನು ಕಡಿಮೆ ಇದೆ ಅನ್ನೋದನ್ನು ಇವತ್ತು ಒಂದು ಪಟ್ಟಿಯನ್ನು ಮಾಡಬೇಕಾಗಿದೆ. ಅದನ್ನು ಬರುವಂಥ ದಿನಗಳಲ್ಲಿ ಸಂಪಾದಕರು ಹೇಳಿದಂಗೆ ಅದನ್ನು ನಾವು ಪೂರೈಸಬೇಕಾಗಿದೆ. ಅದು ಮೆಡಿಕಲ್ ಕಾಲೇಜ್ ಇರ್ಬೋದು, ಆಸ್ಪತ್ರೆ ಅಪ್ಗ್ರೇಡೇಷನ್ ಇರ್ಬೋದು, ಇಂಡಸ್ಟ್ರಿಗಳ ಕೊರತೆ ಗೋಕಾಕ್ ತಾಲೂಕಿಗಿದೆ. ಇನ್ನು ಶಿಸ್ತುಬದ್ಧವಾಗಿ ನಗರಗಳು ಬೆಳಿಬೇಕು. ಯಾಕಂದ್ರೆ ನಮಗೆ ಈಗ ನಗರ ಬೆಳೆಯುವಂಥದ್ದು ಅದಕ್ಕೂ ಯಾವುದೇ ಮಾನದಂಡ ಇರೋಲ್ಲ. ಬಹುಶಃ ನಮ್ಗೆ ಹೆಂಗೆ ಬೇಕಾದಂಗೆ ಬಳಸಲಿಕ್ಕೆ ಪ್ರಯತ್ನ ಮಾಡಿ ಕೊನೆಗೆ ಒಂದು ಸಾರಿ ಅದು ಬೆಳವಣಿಗೆಗೆ ಅಡ್ಡಿ ಆಗ್ತದೆ. ಮತ್ತು ಭಾಳ ಮಳೆ ಆದಾಗ ನೀರಿನ ಸಮಸ್ಯೆ ಕೂಡ ನಾವು ನೋಡ್ತೀವಿ. ಇವತ್ತು ಮುಂಬೈಯಲ್ಲಿ ನೋಡ್ತೀವಿ, ಬೆಂಗಳೂರಲ್ಲಿ ನೋಡ್ತೀವಿ. ಕಾರಣ ಅಂದರೆ ಏನು ಮುಂಚೆ ಬಯಲು ಪ್ರದೇಶ ಇತ್ತು, ನೀರು ಹೋಗ್ತಾ ಇತ್ತು, ಅದೆಲ್ಲ ಈಗ ಬ್ಲಾಕ್ ಆಗಿದೆ, ಬಿಲ್ಡಿಂಗ್ ಬಂದಿದೆ, ಅಪಾರ್ಟ್ಮೆಂಟ್ ಬಂದಿದೆ. ಹೀಗಾಗಿ ಅಲ್ಲಿ ಭಾಳಷ್ಟು ತಕ್ಷಣ ಮಳೆ ಆದರೆ ಅದು ದೊಡ್ಡ ರಾಷ್ಟ್ರ ಮಟ್ಟದ ಸುದ್ದಿ ಆಗ್ತದೆ. ಅದು ಬೆಳಗಾವಿ, ಬೆಂಗಳೂರಲ್ಲಿ, ಮುಂಬೈಯಲ್ಲಿ ಮಳೆ ಆದರೆ ರಾಷ್ಟ್ರ ಮಟ್ಟದ ಸುದ್ದಿ ಏಕೆ ಆಗ್ತದೆ ಅಂದ್ರೆ ಅಲ್ಲಿ ಸರಿಯಾದ ರೀತಿಯಿಂದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿಲ್ಲ. ಸೊ ನಮ್ಮಲ್ಲಿ ಕೂಡ ಆ ರೀತಿ ಆಗಬಾರ್ದು, ಬೆಳಿಬೇಕಂತ ಎಲ್ಲರ ಆಸೆ ಆಗಿದೆ. ಸೊ ಒಟ್ಟಾರೆ ನಾವೆಲ್ಲ ಕೂಡಿ ಅದು ಕೈ ಜೋಡಿಸ್ಬೇಕಾಗಿದೆ. ಯಾರು ಯಾವ ವಲಯದಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ಆಯಾ ವಲಯಗಳನ್ನು ಇನ್ನಷ್ಟು ನಾವು ಬೆಳೆಸಬೇಕಾಗಿದೆ. ಯಾಕಂದರೆ ಹಿಂದೆ ಈ ಗೋಕಾಕನ್ನು ಬೆಳೆಸಲಿಕ್ಕೆ ಇಂದು ಇನ್ನೂ ಭಾಳ ಜನ ಇದ್ದಾರೆ. ಹಿಂದಿನ ಚೌಧರಿ ಫ್ಯಾಮ್ಲಿ ಇದೆ, ಅವರು ಕೂಡ ಭಾಳಷ್ಟು ಅಂಕದವ್ರು ಬಂದಿದೆ ಅವ್ರ ಹೆಸರು. ಹೂನೂರು ಫ್ಯಾಮ್ಲಿ ಇದೆ, ಕಲಾಲ್ ಫ್ಯಾಮ್ಲಿ ಕೂಡ ಅವರು ಇಂಡಸ್ಟ್ರಿ ಹೋಟೆಲ್ನಲ್ಲಿ ಬಂದಿದ್ದಾರೆ. ಮತ್ತು ರಾಠೋಡ್ ಬಂಧುಗಳು, ಶಾ ಬಂಧುಗಳು ಅವರು ಕೂಡ ನೂರಾರು ವರ್ಷಗಳಿಂದ ಗೋಕಾಕನ್ನು ಬೆಳೆಸುವಲ್ಲಿ ಆ ಸಮುದಾಯದ ಕೂಡ ಭಾಳಷ್ಟು ಇದೆ. ಸೊ ತಮ್ಮದೇ ಅಂತ ಕೊಡುಗೆಯನ್ನು ಆಯಾ ಸಮುದಾಯಗಳು ಕೂಡ ಈ ಗೋಕಾಕ್ ಬೆಳವಣಿಗೆ ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಆ ಕಾಲ ಬೇರೆ, ನೂರು ವರ್ಷಗಳ ಹಿಂದಿನ ಕಾಲ, ಇನ್ನು ನಾವು ಹೋಗುವಂಥ ಕಾಲ ವಿಭಿನ್ನವಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಚಿಂತನೆ ಮಾಡಬೇಕಾಗಿದೆ. ಇಂದಿನ ದಿನಗಳಲ್ಲಿ ಹೇಳ್ತಾರೆ, ಒಂದು ಸಾರಿ ಅವರು ಪುಣಾದಿಂದ ಈ ನಮ್ಮ ರಾಠೋಡ್ಗಳು ಬಂದಾಗ ಚಕ್ಕಡಿಯಲ್ಲಿ ಬಂದಿದ್ರಂತ ಅವರ. ಪುಣಾದಿಂದ ಚಕ್ಕಡಿಯಿಂದ ಗೋಕಾಕ್ ಬಂದು ಇಲ್ಲಿ ಅವಾಗಿನ್ನೂ ಲೋಳಸೂರು ಬ್ರಿಡ್ಜ್ ಇರಲಿಕ್ಕಿಲ್ಲ ಅವಾಗ, ಅದು ಆ ಬ್ರಿಡ್ಜ್ನಲ್ಲಿ ನದಿಯಲ್ಲಿ ದಾಟಿ ಗೋಕಾಕಿಗೆ ಬಂದ್ವಿ ಅಂತ ಅವ್ರ ಹಿಂದಿನ ಅವ್ರ ಪೂರ್ವಜರನ್ನ ಜೊತೆ ಚರ್ಚೆ ಮಾಡ್ತಾ ಹೇಳ್ತಾ ಇದ್ರು, ನಾವು ಅಲ್ಲಿಂದ ಬಂದಿದ್ವಿ ಚಕ್ಕಡಿಯಲ್ಲಿ ಅಂತ. ಸೊ ಮುನ್ನೂರ ಮೂವತ್ತು ಕಿಲೋಮೀಟ್ರ್ ಆವಾಗಿನ ಕಾಲದಲ್ಲಿ ಬಹುಶಃ ಎಷ್ಟು ದಿವಸದಿಂದ ಬಂದಿರೋ ಗೊತ್ತಿಲ್ಲ. ಅವ್ರು ಬಂದ ಮೇಲೆ ಅವ್ರದ್ದೇ ಆದಂಥ ಸಮುದಾಯ ಕೆಲವುದ್ರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ಅವರು, ಅದನ್ನು ಈ ಭಾಗಕ್ಕೆ ಕೊಡುವಂಥ ಪ್ರಯತ್ನ ಮಾಡಿದ್ರು. ಇನ್ನು ಮೂಲ ಛಾಯಾ ಹೋಟೆಲ್ ಕೂಡ ಭಾಳ ಹಳೇದು, ಗೋಕಾಕಕ್ಕೆ ಆವಾಗ ದೊಡ್ಡದು ಹೋಟೆಲ್ ಅದು. ಎಲ್ಲರೂ ಕೂಡ ಅಶೋಕ್ ಅವರು ಎಲ್ಲರೂ ಹೋಗುವಂಥ ಒಂದು ಹೋಟೆಲ್ ಅದು. ಆವಾಗಿನ ಕಾಲದಲ್ಲಿ ಬಾಬುರಾವ್ ಪೂಜಾರಿ ಅಂದರೆ ಅವಾಗೆಲ್ಲ ಗೋಕಾಕ್ ಅವ್ರು, ಯಾಕಂದ್ರೆ ಅವ್ರದ್ದು ಒಂದು ಕೂಡ ಪಾತ್ರ. ಆವಾಗ ಹೋಟೆಲ್ ಉದ್ದಿಮೆ ಕಡಿಮೆ ನಡೀತಾ ಇದ್ರು ಕೂಡ ಅದನ್ನು ವ್ಯವಸ್ಥಿತವಾಗಿ ನಡೆಸ್ತಾ ಬಂದಿದ್ದಾರೆ. ಆಮ್ಯಾಗ ಪಾಶಾಪುರ್ ಬಂಧುಗಳು ನಾಕಾದಲ್ಲಿ ಯಾರು ಹೋದ್ರೆ ನಾಕಕ್ಕೆ ಹೋದ್ರು ಅಲ್ಲಿ. ಆಮ್ಯಾಗ ವರದಾಯಿಗಳು ಕೂಡ ಭಾಳಷ್ಟು ಹೋಟೆಲ್ಗಳನ್ನು ನಡೆಸಿ ಭಾಳ ಗೋಕಾಕಿಗೆ ತಮ್ಮದೇ ಅಂತ ಕೊಡುಗೆಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನು ವೈದ್ಯಕೀಯದಲ್ಲಿ ಅವಾಗ ಹಿಂದೆ ಒಂದು ಮೂರ್ನಾಲ್ಕು ಜನ ಮಾತ್ರ ವೈದ್ಯರಿದ್ರು ಅಶೋಕ್ ಅವರು. ಅವಾಗ ಒಂದು ಮೂರ್ನಾಲ್ಕು ಜನ ಡಾಕ್ಟ್ರುಗಳು ಅಷ್ಟೇ. ಹಾಂ, ಆಜ್ರೆ ಅವರು, ಕಡ್ಕೋಳು, ಪಟ್ಟಣ ಶೆಟ್ಟಿ ಅವರು, ಅದಕ್ಕಿಂತ ಹಿಂದೆ ಇನ್ನೊಂದಿಬ್ಬರು ಅಷ್ಟೇ. ಇವರೇ ಏನೇ ಆದರೂ ಕೂಡ ಇವರು ಆವಾಗ ಸೇವೆಯನ್ನು ಮಾಡ್ತಾಯಿದ್ರು. ಸೊ ಇವರೆಲ್ಲ ಗೋಕಾಕ್ ಕಟ್ಟಲಿಕ್ಕೆ, ಹಳೆ ಗೋಕಾಕ್ ಕಟ್ಟಲಿಕ್ಕೆ ಇವರೆಲ್ಲ ಪ್ರಮುಖ ಪಾತ್ರ ವಹಿಸಿದೆ. ಮೊದಲು ಇವ್ರದ್ದು ಒಂದೇ ಅರ್ಬನ್ ಬ್ಯಾಂಕು, ಅರ್ಬನ್ ಬ್ಯಾಂಕು ಕಸ್ತೂರಿಯವ್ರು ಕಟ್ಟಲ್ಲ, ಅವರೇನೋ ಕಸ್ತೂರಿ ಅವ್ರ ಹೆಸರು ಬರ್ತೈತೆ, ಕಸ್ತೂರಿ ಬಂಧುಗಳು, ಜೈನರು, ಇನ್ನೂ ಭಾಳಷ್ಟು ಜನ ಸೋಮವಾರಪೇಟೆ, ಬಣಗಾರ ಓಣಿಯವ್ರು ಕೂಡಿ ಸುಮಾರು ನೂರು ವರ್ಷಗಳ ಹಿಂದೆ ಹೆಚ್ಚು ಕಮ್ಮಿ ಆಗಿರ್ಬೋದು ಅದಕ್ಕೆ. ಅದು ಮೊದಲನೇ ಬ್ಯಾಂಕ್ ಅದು ಗೋಕಾಕದಲ್ಲಿ. ಸೊ ಅದಾದಮೇಲೆ ಈಗಾಗಲೇ ಈಗ ನೂರಾರು ಬ್ಯಾಂಕು ಸ ಬಹುಶಃ ಹೆಚ್ಚಿಗೆ ಕೆಲಸವನ್ನು ಮಾಡ್ತವೆ. ಅದರ ಮುಂಚೆ ಗೋಕಾಕದಲ್ಲಿ ಪ್ರಾರಂಭ ಆಗಿದ್ದು ಗೋಕಾಕ್ ಅರ್ಬನ್ ಬ್ಯಾಂಕ್ ಅಂತ ಇವತ್ತು ಕೂಡ ಅದು ಒಳ್ಳೆ ರೀತಿಯಿಂದ ನಡೀತಾ ಇದೆ. ಇಂಥ ಹತ್ತು ಹಲವಾರು ಜನರಿಂದ ಇವತ್ತು ಗೋಕಾಕನ್ನು ನಾವು ಕಟ್ಟಲಿಕ್ಕೆ, ತಾಲೂಕನ್ನು ಕಟ್ಟಲಿಕ್ಕೆ ಸಾಧ್ಯ ಆಗಿದೆ. ಅದನ್ನು ಉಳಿಸ್ಕೊಳ್ಳುವಂಥ ಹೋಗುವಂಥದ್ದು ಇವತ್ತಿನ ಪೀಳಿಗೆ.
ಈ ಪೀಳಿಗೆ ಕೆಲವರಿಗೆ ಜವಾಬ್ದಾರಿ ಇದೆ, ಕೆಲವ್ರಿಗೆ ಜವಾಬ್ದಾರಿ ಇಲ್ಲ. ಯಾಕಂದ್ರೆ ಅವರಪ್ಪ ಅಪ್ಪ ಕಟ್ಟಿ ಹೋಗಿದ್ದಿತ್ತು, ಇವರಿಗೆ ಕಡಿಮೆ. ಅವನು ಸುಧಾರಣೆ ಮಾಡಲಿಕ್ಕೆ ಬಹುಶಃ ನಾವೆಲ್ಲ ಹರಸಾಹಸ ಮಾಡಬೇಕಾಗಿದೆ. ಈ ಹೊಸ ಪೀಳಿಗೆ ಏನು ಓಡಾಡ್ತಾರೆ ಇವರು ಸಾಯಂಕಾಲ ಎಲ್ ಇ ಟಿ ಸ್ಕೂಲ್ ಜ ರೋಡ್ದಾಗ. ಸೊ ಜವಾಬ್ದಾರಿ ಕಡಿಮೆ, ಕೆಲವರು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ, ಒಳ್ಳೊಳ್ಳೆ ಹುದ್ದೆಗಳಲ್ಲಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಕೆಲವರು ವಿದೇಶಗಳಲ್ಲಿದ್ದಾರೆ, ಕೆಲವರು ಬೆಂಗಳೂರಲ್ಲೇ I T ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಿದ್ದಾರೆ, ಪುಣಾದಲ್ಲಿದ್ದಾರೆ, ದಿಲ್ಲಿಯಲ್ಲಿ ಕೂಡ ಇದ್ದಾರೆ. ಸರ್ಕಾರಿ ಮತ್ತು ಕೇಂದ್ರ ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡ್ತಾರೆ. ನಮ್ಗೆ ಎಷ್ಟು ಜವಾಬ್ದಾರಿ ಬರ್ತೈತೆ ಅಷ್ಟು ನಾವು ಹೆಚ್ಚು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಮೊದಲು ಇತಿಹಾಸವನ್ನು ನಾವೆಲ್ಲ ಅರಿತುಕೊಳ್ಬೇಕಾಗಿ, ಈ ಗೋಕಾಕ್ ಕಟ್ಟಲಿಕ್ಕೆ ಯಾರ್ಯಾರು ಕಾರಣ, ಇದು ಭಾಳ ಮುಖ್ಯವಾಗಿರುವಂಥ ವಿಚಾರ. ಅದಾದಮೇಲೆ ಕೃಷಿ ಪ್ರಧಾನವಾಗಿರುವಂಥ ತಾಲೂಕು ಹೆಚ್ಚು ಇಲ್ಲಿ ನಮ್ಮದು ಕೃಷಿ ಇದೆ, ಹೆಚ್ಚು ನಾವು ಕೃಷಿಗೆ ಒತ್ತು ಕೊಡ್ತಾ ಇದ್ದೀವಿ ಈಗ. ಯಾಕಂದರೆ ಹಿಂದಿನ ಕಾಲ ಬೇರೆ, ಈಗೆಲ್ಲ ಹೊಸ ಹೊಸ ಈಗ ಕೃಷಿಯಲ್ಲಿ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬರ್ತಾ ಇದೆ, ಅದನ್ನು ಕೂಡ ಉಪಯೋಗ ಮಾಡ್ತಿದ್ದಾರೆ ಹೆಂಗೆ ನಾವು ಬೆಳಿಬೇಕಂತ. ಇನ್ನು ನಾವೇನು ಮಾಡಬೇಕಾಗಿಲ್ಲ, ಇನ್ನು ಬಹುಶಃ ಬೆಳೆ ಕೂಡ ಕಂಪ್ಯೂಟರ್ ಮುಖಾಂತರ ನಮಗೆ ಗೈಡ್ ಮಾಡುವಂಥ ದಿನಗಳ ಮುಂದೆ ಬರ್ತಾವೆ. ನಾವು ಅದಕ್ಕೆಲ್ಲ ಅಡ್ಜಸ್ಟ್ ಆಗಬೇಕಾಗಿದೆ. ಯಾವ ಬೆಳೆ ಬೆಳೆದರೆ ಹೆಚ್ಚು ನಮಗೆ ಬೆಲೆ ಬರ್ತೈತೆ ಅನ್ನೋದು ಕೂಡ ನಾವು ಆಲೋಚನೆ ಮಾಡಬೇಕು. ಅದು ನಮ್ಮ ರೈತರಿಂದ ಸಾಧ್ಯ ಆಗ್ತಾಯಿಲ್ಲ ಇಲ್ಲಿವರೆಗೆ. ಮಾರ್ಕೆಟಿಂಗ್ ನಮ್ಮ ಕೈಯಲ್ಲಿಲ್ಲ, ಬೆಳಿತೀವಿ, ಆದರೆ ನಮಗೆ ಯಾವಾಗ ಏನು ಸಿಗಬೇಕು ಅನ್ನೋದು ಗೊತ್ತಾಗೋಲ್ಲ. ಸೊ ಮಾರ್ಕೆಟಿಂಗ್ ಕೂಡ ಬೆಳೆಯೋರ್ಕಾಗಿದ್ದರೆ ಇನ್ನೂ ಹೆಚ್ಚು ರೈತರಿಗೆ ಲಾಭ ಪಡಲಿಕ್ಕೆ ಸಾಧ್ಯ ಆಗ್ತೈತೆ. ಆ ನಿಟ್ಟಿನಲ್ಲಿ ನಾವು ಕೃಷಿಗೆ ಹೆಚ್ಚು ಒತ್ತನ್ನು ಕೊಡುವಂಥ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಾವು ಮೂವತ್ತು ವರ್ಷದಿಂದ ಗೋಕಾಕ್ ತಾಲೂಕಿನಲ್ಲಿ ಒಂದು ಐದಾರು ತಾಲೂಕಿಗೆ ನಾವು ನೀರು ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ಇಲ್ಲಿ ನೀರಿನ ಸಮಸ್ಯೆ ಕಾಣೋದಿಲ್ಲ. ಯಾವ ಸಂದರ್ಭದಲ್ಲೂ ಕೂಡ ನಾವು ನೀರನ್ನು ಅವ್ರಿಗೆ ಯಾವಾಗ ಅವಶ್ಯಕ ಬಿದ್ದಾಗ ನೀರನ್ನು ಕೊಡ್ತೀವಿ ನಾವು. ಅದು ರಾಯಬಾಗ್ ಇರ್ಬೋದು, ಮುಧೋಳ್ ಇರ್ಬೋದು, ಗೋಕಾಕು, ಮೂಡಲಿ ತಾಲೂಕು ಇರ್ಬೋದು, ಈ ಕಡೆ ಮುಧೋಳು, ಬಾಗಲಕೋಟೆವರೆಗೆ ನಾವು ನೀರನ್ನು ಯಾವ ಸಂದರ್ಭದಲ್ಲಿ ತೆಡಿಬೇಕು, ಯಾವ ಸಂದರ್ಭದಲ್ಲಿ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಬಹುಶಃ ರಾಜ್ಯದಲ್ಲಿ ಈ ಐದಾರು ತಾಲೂಕು ಮಾತ್ರ ಯಾವ ಸಂದರ್ಭದಲ್ಲಿ ಇವರು ಬೇಸಿಗೆಯಲ್ಲಿ ಕೂಡ ನೀರನ್ನು ಪಡಿತಾರೆ. ಕುಡಿಲಿಕ್ಕೆಲ್ಲ ನೀರಾವರಿ ಕೂಡ ನಾವು ಇವ್ರಿಗೆ ಕೊಡ್ತೀವಿ. ಇಂಥ ವ್ಯವಸ್ಥೆಯನ್ನು ನಾವು ಇಲ್ಲಿ ಒಂದರಿಂದ ಇಲ್ಲಿ ರೈತರು ಭಾಳಷ್ಟು ಒಳ್ಳೆಯ ರೀತಿಯಿಂದ ಅವ್ರು ನೀರು ಸಿಗೋದನ್ನ ಒಳ್ಳೆಯ ಬೆಳೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಮ್ಮಲ್ಲಿ ಇಂಡಸ್ಟ್ರಿ ಭಾಳಷ್ಟು ಕಡಿಮೆ ಇದೆ. ರಿದ್ದಿ ಸಿದ್ಧಿ ಒಂದು ಬಿಟ್ಟರೆ ಬಹುಶಃ ಅಂತ ಹೇಳ್ಕೊಳ್ಳುವಂಥ ಯಾವುದೇ ಇಲ್ಲ. ಅದು ಒಂದ್ರ ಮೇಲೆ ಇಡೀ ಗೋಕಾಕಿನ ಡಿಪೆಂಡ್, ಅದು ಒಂದೇ. ಮೊದಲು ಗೋಕಾಕ್ ಫಾಲ್ಸ್ ಇತ್ತು, ಈಗ ಟೆಕ್ಸ್ಟೈಲ್ ಎಲ್ಲ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕೂಡ ಅದಕ್ಕೆ ಭಾಳಷ್ಟು ಸ್ಪರ್ಧೆ ಇರೋದ್ರಿಂದ ಇವತ್ತು ಅದು ಆ ಮಟ್ಟಕ್ಕೆ ಕೆಲಸ ಮಾಡಲಿಕ್ಕೆ ಆಗ್ತಿಲ್ಲ. ಹೊಸ ಹೊಸ ಇಂಡಸ್ಟ್ರಿ ಇಲ್ಲಿ ಬಂದಾಗ ನಾವೆಲ್ಲ ಬೆಂಗಳೂರಿಗೆ ಹೋಗೋದು, ಬೇರೆ ಬೇರೆ ಹೈದ್ರಾಬಾದ್ಗೆ ಹೋಗೋದು, ಮುಂಬೈಗೆ ಹೋಗೋದು ತಪ್ಪಿ ನಾವು ಇಲ್ಲೇ ಇರ್ತೀವಿ. ನಮ್ಮದು ಎರಡು ಎರಡು ಸಾರಿ ನಮ್ಮ ಶಕ್ತಿ ಉಪಯೋಗ ಆಗ್ತೈತೆ. ಒಂದು ನಮ್ಮ ಮನೆಗೆ ಯೂಸ್ ಆಗ್ತೈತೆ ನಮ್ಮ ಶಕ್ತಿ, ಇನ್ನೊಂದು ನಾವು ದುಡಿಯುವಂಥ ಸಂಸ್ಥೆಗೆ ಆಗ್ತೈತೆ. ಸೊ ಇಲ್ಲೇ ಆದರೆ ಭಾಳಷ್ಟು ಅನುಕೂಲ ಆಗ್ತೈತೆ. ಇನ್ನೂ ಇಂಡಸ್ಟ್ರಿ ನಮ್ಮಲ್ಲಿ ಯಾರೂ ಕೂಡ ಬರ್ತಾ ಇಲ್ಲ, ಬರಬೇಕು. ಅದಕ್ಕೆಲ್ಲ ನಾವು ಪೂರಕವಾದ ವಾತಾವರಣ ನಿರ್ಮಿಸಬೇಕು. ಅದಕ್ಕೆ ಭೂಮಿಯನ್ನು ರಿಸರ್ವ್ ಮಾಡಿ ನಿಗದಿ ಮಾಡಿದಾಗ ಇಂಡಸ್ಟ್ರಿ ಪ್ರಾರಂಭ ಆಗ್ತೈತೆ. ಆ ನಿಟ್ಟಿನಲ್ಲಿ ಸರಳೀಕರಣ ಆಗ್ಬೇಕು. ನಮ್ಮಲ್ಲಿ ಇಂಡಸ್ಟ್ರಿ ಮಾಡೋದನ್ನ ಭಾಳ ದೊಡ್ಡ ಹರಸಾಹಸ. ಸೊ ಬೇರೆ ದೇಶಕ್ಕೆ ಬೇರೆ ನೋಡಿದರೆ ಭಾಳಷ್ಟು ಸುಲಭವಾಗಿ ಇಂಡಸ್ಟ್ರಿ ಮಾಡ್ತಾರೆ ಬೇರೆ ಕಡೆ. ನಮ್ಮಲ್ಲಿ ಸುಮಾರು ದಿನಗಳ ನಮ್ಮಲ್ಲಿ ಟೈಮ್ ವೇಸ್ಟ್ ಆಗ್ತೈತೆ. ಸೊ ಅದು ಸರಳೀಕರಣ ಆಗಬೇಕು. ಬೇಗ ಇಂಡಸ್ಟ್ರಿಗೆ ಅನುಮತಿಗಳು ಸಿಕ್ಕಾಗ ಬೇಗ ಈ ರಾಜ್ಯ ಇನ್ನೂ ಹೆಚ್ಚು ಈ ಜಿಲ್ಲೆ ತಾಲೂಕು ಅನುಕೂಲ ಆಗಲಿಕ್ಕೆ ಸಾಧ್ಯ ಇದೆ. ನಾವು ಶಿಕ್ಷಣದಲ್ಲಿ ಭಾಳಷ್ಟು ಮುಂದಿದ್ದೀವಿ. ಗೋಕಾಕ್ ತಾಲೂಕು ಇರ್ಬೋದು, ಬೆಳಗಾವಿ ಜಿಲ್ಲೆ ಇರ್ಬೋದು, ಕರ್ನಾಟಕ ಅಂದರೆ ಶಿಕ್ಷಣಕ್ಕೆ ಫಸ್ಟ್ ಪ್ರಿಯಾರಿಟಿ ಇದೆ ಅಲ್ಲಿ. ಬೇರೆ ವಿದೇಶದಿಂದ ಇದು ಬೇರೆ ರಾಜ್ಯಗಳಿಂದ ಬೆಂಗಳೂರಿಗೆ ಹೆಚ್ಚು ಅಥವಾ ಕರ್ನಾಟಕಕ್ಕೆ ಹೆಚ್ಚು ಕಲೀಲಿಕ್ಕೆ ಬರ್ತಾರೆ. ಮುಂಚೆಯಿಂದ ಅದಕ್ಕೂ ಕೂಡ ಸಾಕಷ್ಟು ಮಠಗಳು ಕೂಡ ಭಾಳಷ್ಟು ಒಳ್ಳೆಯ ಶಿಸ್ತುಬದ್ಧ ಶಿಕ್ಷಣ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಉಡುಪಿ ಪೈಗೆ ಇರ್ಬೋದು, ಸುತ್ತೂರು ಮಠ ಇರ್ಬೋದು, ಭಾಳಷ್ಟು ಮಠಗಳು ಕೂಡ ಇವತ್ತು ಶಿಕ್ಷಣಕ್ಕೆ ಮುಂದಾಗಿದೆ. ಅದಕ್ಕೆ ನಮ್ಮ ಬ ಕೆ ಎಲ್ ಇ ಸಂಸ್ಥೆ ಇರ್ಬೋದು, ಎಂ ಬಿ ಪಾಟೀಲ್ ಅವ್ರದ ಬಿಜಾಪುರದಲ್ಲಿ ಇರ್ಬೋದು, ಸುಮಾರು ಗುಲ್ಬರ್ಗದಲ್ಲಿದೆ, ದಾವಣಗೆರೆ ಶಾಮನೂರು ಸಂಸ್ಥೆ ಇರ್ಬೋದು. ಸೊ ಭಾಳಷ್ಟು ಜನ ತಮ್ಮ ಶಿಕ್ಷಣ ಕೊಡುಗೆಯಿಂದ ಕರ್ನಾಟಕವನ್ನು ಗಮನ ಸೆಳೆಯುವಂಥ ಪ್ರಯತ್ನ ಆಗಿದೆ. ನಮ್ಮ ಜಿಲ್ಲೆ ಕೆ ಎಲ್ ಇ ಸೊಸೈಟಿಯಿಂದ ನಾವು ಭಾಳಷ್ಟು ಗಮನ ಸೆಳೆಯುವಂಥ ಪ್ರಯತ್ನ ಮಾಡಿದ್ವಿ. ಅಂಥ ವಾತಾವರಣ ಇಲ್ಲಿ ಗೋಕಾಕದಲ್ಲಿ ಬರಬೇಕು. ಭಾಳ ದಿನಗಳಿಂದ ಇಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ಇದೆ. ನಾವು ಭಾಳ ಸಾರಿ ಮಾತಾಡಿದ್ವಿ. ಬಹುಶಃ ಜಿಲ್ಲಾ ಆದರೆ ಆಟೋಮೆಟಿಕ್ಕಾಗಿ ಬರ್ತೈತಿ. ಗೋಕಾಕು ಜಿಲ್ಲೆ ಆಗ್ಬೇಕಂತ ಭಾಳ ದಿವಸ ಹೋರಾಟ ಇದೆ. ಜಿಲ್ಲೆ ಆದರೆ ಆಟೋಮೆಟಿಕ್ಕಾಗಿ ಮೆಡಿಕಲ್ ಕಾಲೇಜಿ ನಮ್ಮ ಮನೆ ಬಾಗಿಲಿಗೆ ಬರ್ತೈತೆ. ಇಲ್ಲೇ ಓದಲಿಕ್ಕೆ ಭಾಳಷ್ಟು ಜನಕ್ಕೆ ಅನುಕೂಲ ಆಗ್ತೈತೆ. ಆ ದೃಷ್ಟಿಯಲ್ಲಿ ನಾವೆಲ್ಲ ಕೂಡಿ ಪ್ರಯತ್ನವನ್ನು ಮಾಡಬೇಕಾಗಿದೆ. ಮತ್ತು ಟೂರಿಸಮ್ಗೆ ಭಾಳಷ್ಟು ಅವಕಾಶ ಇದೆ. ಗೋಕಾಕ್ ಫಾಲ್ಸ್ ಬಹುಶಃ ಬೇರೆ ಜಿಲ್ಲೆಯಲ್ಲಿದ್ದರೆ ಅಥವಾ ಈ ಸ್ವಿಟ್ಜರ್ಲ್ಯಾಂಡು ಅಲ್ಲೆಲ್ಲಿದ್ದರೆ ಇದನ್ನು ನೋಡಲಿಕ್ಕೆ ನಾವು ಹೋಗ್ತಿದ್ವಿ. ಇಲ್ಲಿಂದ ಒಂದು ಎರಡು ಲಕ್ಷ ಖರ್ಚು ಮಾಡಿ ನೋಡ್ಲಿಕ್ಕೆ ಹೋಗ್ತಿದ್ದಾರೆ. ನಾವು ಯಾರೂ ಹೋಗೋಲ್ಲ. ಇಲ್ಲೇ ಇದ್ದು ಕೂಡ ಯಾರೂ ನಾವು ಒಂದು ದಿವಸ ಕೂಡ ಫಾಲ್ಸ್ ನೋಡ್ಲಿಕ್ಕೆ ಹೋಗಲ್ಲ. ಅಥವಾ ಬೇರೆಯವರು ಬಂದರೂ ಕೂಡ ಅಲ್ಲಿ ಅಷ್ಟು ಇನ್ನೂ ಅವರಿಗೆ ಮೂಲಭೂತ ಸವಲತ್ತು ಕೊಡಲಿಕ್ಕೆ ನಮಗೆ ಆಗಿಲ್ಲ. ಸೊ ಅದಕ್ಕೆ ಹೇಳಿದೆ, ನಾವು ದೂರದೃಷ್ಟಿ ಪ್ಲ್ಯಾನ್ ಇದ್ದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಎಚ್ ಕೆ ಪಾಟೀಲ್ ಅವರು ಅದ್ರ ಬಗ್ಗೆ ಭಾಳಷ್ಟು ಗಮನ ಹರಿಸಿದ್ದಾರೆ. ಅದನ್ನು ಮಾದರಿಯಾಗಿ ಮಾಡಬೇಕಂತ ಒಂದು ಎರಡು ಮೂರು ಸಾರಿ ಮೀಟಿಂಗನ್ನು ಮಾಡಿದ್ವಿ. ಅಲ್ಲಿ ಕೇಬಲ್ ಕಾರ್ ಹಾಕಿ ಮುಂದೆ ಮಾಡಬೇಕಂತ. ಅದು ಭಾಳ ಕಾಸ್ಟ್ಲಿ ಇದೆ ಅದು. ಅದನ್ನ ನಾವು ಮಾಡಿದ ಮ್ಯಾಗೆ ಅದಕ್ಕೆ ಜನ ಟಿಕೆಟ್ ಕೊಟ್ಟು ಅದ್ರಾಗ ಹತ್ತಬೇಕು. ಮತ್ತು ಇವ್ರ ಸಂಘಟನೆಯವ್ರು ಬಂದವರ, ಇಲ್ಲ ನಿಮ್ದು ಜಾಸ್ತಿ ಆಗೈತೆ ರೀ ಟಿಕೆಟ, ನಮಗೆ ಕಡಿಮೆ ಮಾಡ್ರಿ ಅಂದ್ರೆ ಅದನ್ನು ಕೇಬಲ್ ಕಾರಲ್ಲೇ ನಟ್ ನಡು ನಿಲ್ಲಿಸ್ಬೇಕಾಯ್ತು. ಯಾಕಂದ್ರೆ ಅದು ಬೇಕಲ್ಲ. ಈಗ ಐವತ್ತು ಕೋಟಿ ರೂಪಾಯಿನೋ ಎಸ್ಟಿಮೇಟ್ ಇದೆ ಅದು, ಫಿಫ್ಟಿ ಕ್ರೋರ್ ಆ ಕೇಬಲ್ ಕಾರ್ ಮಾಡ್ಲಿಕ್ಕೆ ಅಷ್ಟು ಕಾಸ್ಟ್ಲಿ ಇದೆ ಅದು. ಅದಾಯ್ತಾನೆ ಇಂಡಿಯಾದಾಗ ಫಸ್ಟ್ ಅದು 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 ಸೊ ಮಾಡ್ತಾಯಿದ್ದೀವಿ ಪ್ಲ್ಯಾನು. ಇನ್ನೂ ನೋಡ್ಬೇಕು ಅದು ಯಾವ ರೀತಿ ಆಗ್ತೈತೆ ಗೊತ್ತಿಲ್ಲ. ನಾವು ಅದನ್ನು ದುಬೈದಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಸೊ ಮಾಡ್ಬೇಕಂತ ಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ ಎಚ್ ಕೆ ಪಾಟೀಲ್ ಅವ್ರಿಗೆ. ಅವ್ರು ಈಗಾಗಲೇ ಅದ್ರ ಬಗ್ಗೆ ಎರಡು ಮೂರು ಸಾರಿ ಟೆಕ್ನಿಕಲ್ ಟೀಮ್ ಬಂದು ಹೋಗಿದೆ ಅಲ್ಲಿ ಮಾಡ್ಬೇಕಂತ. ಅವರು ಪ್ರವಾಸೋದ್ಯಮ ಇಲಾಖೆಯಿಂದ ಭಾಳಷ್ಟು ಆಸಕ್ತಿ ವಹಿಸಿದ್ದಾರೆ. ಗೊಡಚಿನ ಮಲ್ಕಿ ಇದೆ ನಮ್ಮಲ್ಲಿ, ಹಿಡ್ಕಲ್ ಡ್ಯಾಮ್ ಇದೆ. ಸೊ ಇನ್ನೂ ಕೂಡ ನಾವು ಪೂರ್ಣ ಪ್ರಮಾಣದಲ್ಲಿ ಬೆಳೆಸ್ ಅದನ್ನ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಮೊನ್ನೆ ನಾವು ಚಿಕ್ಕಮಗಳೂರಿಗೆ ಎರಡು ದಿವಸ ಪ್ರವಾಸ ಹೋಗಿದ್ದೀವಿ, ನಮ್ಮ ರಸ್ತೆ ಮಾಡಲಿಕ್ಕೆ ಎಲ್ಲೆಲ್ಲಿದೆ ಅಂತ. ಇಡೀ ದೇಶದ ಜನ ಚಿಕ್ಕಮಗಳೂರಿಗೆ ನೋಡಲಿಕ್ಕೆ ಬರ್ತಾಯಿದ್ರು. ಅಲ್ಲಿಂದ ಉದ್ಯಮಿಗಳ ಪ್ರವಾಸೋದ್ಯಮ ಬೆಳಿತೈತೆ, ಹೋಟೆಲ್ ಇಂಡಸ್ಟ್ರಿ ಕೂಡ ಭಾಳಷ್ಟು ಬೆಳೀಲಿಕ್ಕೆ ಅನುಕೂಲ ಆಗ್ತೈತೆ. ಆ ಚಿಂತನೆ ನಮ್ಮಲ್ಲಿ ಕೂಡ ಇರಬೇಕು. ಡೆವಲಪ್ಮೆಂಟ್ ಬಂದಾಗ ನಾವೆಲ್ಲರೂ ಕೂಡಿ ಒಂದೇ ವಾಯ್ಸ್ನಲ್ಲಿ ನಾವು ಮಾತಾಡಿದಾಗ ಮಾತ್ರ ಅನುಕೂಲ ಆಗ್ತದೆ. ಸೊ ಇಂಥ ಹತ್ತು ಹಲವಾರು ಯೋಜನೆಯನ್ನು ಇವತ್ತೆಲ್ಲ ನಾವು ಮಾಡಬೇಕಾಗಿದೆ. ರಾಜಕಾರಣಿಗಳು, ಸರ್ಕಾರಗಳು ಕೂಡ ಒಳ್ಳೆಯ ರೀತಿಯಿಂದ ಚಿಂತನೆ ಮಾಡಿದಾಗ ಇದೆಲ್ಲ ಮಾಡಲಿಕ್ಕೆ ಸಾಧ್ಯತೆ. ಸುಮಾರು ಹದಿನೈದು ಜನಕ್ಕೆ ಇವತ್ತು ಸನ್ಮಾನ ನಾವು ಮಾಡ್ತಾಯಿದ್ದೀವಿ. ಅವರು ಭಾಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಜನ ಈ ನಾಡನ್ನು ಕಟ್ಟಲಿಕ್ಕೆ ಮುಂದೆ ಬರಲಿ. ಯಾಕಂದರೆ ಇಡೀ ಜಿಲ್ಲೆಯಲ್ಲಿ ವೇಗವಾಗಿ ಬೆಳೀತಿರುವಂಥ ಗೋಕಾಕ, ಬೆಳಗಾವಿ ನಂತರ ಅತ್ಯಂತ ವೇಗವಾಗಿ ಗೋಕಾಕ್ ಬೆಳೀತಾ ಇದೆ. ಇನ್ನೂ ಭಾಳಷ್ಟು ಮೂಲಭೂತ ಸೌಕರ್ಯ ಅವಶ್ಯಕತೆ ಇದೆ. ನಮ್ಮ ಇಲಾಖೆ ಎರಡು ವರ್ಷಗಳಲ್ಲಿ ಗೋಕಾಕಿ ವಿಶೇಷವಾಗಿ ಒಂದು ಲೋಳಸೂರು ಬ್ರಿಡ್ಜ್ ಭಾಳ ದಿನಗಳಿಂದ ಅಶೋಕ್ ಅವರೇ ಅದು ಅವಶ್ಯಕತೆ ಇತ್ತು, ನೀರಿನಲ್ಲಿ ಮುಳುಗ್ತಾ ಇತ್ತು. ಅದು ನಾವು ಕೂಡ ಮಾಡ್ಬೇಕಂತ ಭಾಳಷ್ಟು ಕನಸು ಕಂಡಿದ್ದೀವಿ. ಅದು ಮಾಡುವಂಥ ಶಕ್ತಿ ನಮ್ಮಲ್ಲಿ ಬಂದಾಗ ಕಳೆದ ವರ್ಷ ಅದಕ್ಕೆ ನಲ್ವತ್ತು ಕೋಟಿ ರೂಪಾಯಿ ಕೊಟ್ಟು ಈಗಾಗಲೇ ಟೆಂಡರ್ ಮಾಡಿದ್ದೀವಿ ಹೊಸ ಬ್ರಿಡ್ಜ.
ಆಗ್ತಾಯಿದೆ. ಆಮ್ಯಾಗ ಹುದ್ಲಿಯಲ್ಲಿ ರೈಲ್ವೆ ಓವರ್ ಬ್ರಿಡ್ಜನ್ನು ಮೂವತ್ತೈದು ಕೋಟಿ ರೂಪಾಯಲ್ಲಿ ಮಾಡ್ತಾಯಿದ್ವಿ. ಯಾಕಂದ್ರೆ ಅಲ್ಲಿ ರೈಲ್ವೆ ಜ ಡಬಲಿಂಗ್ ಆಗೋದ್ರಿಂದ ತೊಂದರೆ ಆಗ್ತಾಯಿದೆ, ಅಲ್ಲಿ ಕೂಡ ಮಾಡ್ತಾಯಿದ್ವಿ. ಬೆಳಗಾವಿಯಿಂದ ಗೋಕಾಕ್ವರೆಗೆ ಏಳು ಮೀಟ್ರ್ ರಸ್ತೆಯನ್ನು ನಾವು ಮಾಡ್ತಾಯಿದ್ವಿ. ಅಂದರೆ ಮುಂಚೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ನಮಗೆ ಹೋಗಲಿಕ್ಕೆ ಕಡಿಮೆ ಆಗಿದೆ. ಅದು ದೂರದೃಷ್ಟಿ ಇಟ್ಟು ಮಾಡ್ತಾಯಿದ್ವಿ. ಈಗ ಎ ಪಿ ಎಮ್ ಸಿ ರಸ್ತೆಗೆ ಸುಮಾರು ಒಂದು ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟು ಅಗಲೀಕರಣ ಮಾಡ್ತಾಯಿದ್ದೀವಿ. ಆಮ್ಯಾಗ ಅಶೋಕ್ ಪೂಜಾರವರು ಫಂಕ್ಷನ್ಗೆ ಭಾಳಷ್ಟು ಸಲ ಹೋಗ್ತಿದ್ವಿ, ಅಲ್ಲಿ ಹೋಗ್ತಾಯಿದ್ದೆ. ಆ ರಸ್ತೆ ನೋಡಿದ್ದೆ ನಾನು. ಇಲ್ಲಿಂದ ನಮ್ಮ ಮನೆಯಿಂದ ಹೋಗಲಿಕ್ಕೆ ಟೈಮು, ಅಲ್ಲಿ ಹೋಗಲಿಕ್ಕೆ ಅಷ್ಟು ಅದಕ್ಕೆ ಡಬಲ್ ಟೈಮ್ ಹತ್ತಿತ್ತು ಅದು. ಈಗ ಅಶೋಕ್ ಅವ್ರಿಗೆ ಸ್ಪೆಷಲ್ ಕೆಟಗರಿಗೆ ಐತಿ, ಮಾಡೋಕ್ಕಿಲ್ಲ ಅಂತ ಅವ್ರು ತಿಳಿದ್ರು, ನಾವು ಮಾಡಿದ್ದು ಅದನ್ನ. ಸೊ ಈಗ ಅದನ್ನು ರಸ್ತೆ ಕೂಡ ಮಾಡ್ತಾಯಿದ್ದೀವಿ. ಇನ್ನು ಭಾಳಷ್ಟು ಒಂದು ರಿಂಗ್ ರೋಡ್ ಕೂಡ ಮಾಡಬೇಕಾಗಿದೆ ನಾವು. ಯಾಕಂದರೆ ಬೆಳಗಾವಿ ರಸ್ತೆಯಿಂದ ಎಲ್ ಇ ಟಿಗೆ ಒಂದು ರಿಂಗ್ ರಸ್ತೆ ಬರ್ತಾ ಇದೆ. ಅಂದ್ರೆ ಇನ್ನೊಂದು ಬೆಳೆದ ಈ ಗೋಕಾಕ್ ಬೆಳೆದಾಗ ಆ ಕಡೆಯಿಂದ ಹೊರಗಿಂದ ಬರಲಿಕ್ಕೆ ಒಂದು ರಿಂಗ್ ರಸ್ತೆ ಬೆಳಗಾವಿ ರಸ್ತೆಯಿಂದ ಎಲ್ ಇ ಟಿ ಮಾರ್ಗವಾಗಿ ಒಂದು ಮಾಡುವಂಥ ಪ್ರಯತ್ನ ಇದೆ. ಸೊ ಇನ್ನೊಂದು ಮುಂದಿನ ವರ್ಷಗಳಲ್ಲಿ, ಇದೊಂದು ವರ್ಷ, ಮುಂದಿನ ವರ್ಷದಲ್ಲಿ ಬಹುಶಃ ನಮ್ಮ ಜಿಲ್ಲೆ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತರಷ್ಟು ರಸ್ತೆಗಳನ್ನು ನಾವು ಮುಗಿಸುವಂಥ ಒಂದು ಪ್ಲ್ಯಾನ್ ಹಾಕ್ಕೊಂಡೀವಿ ಈ ವರ್ಷ, ಮುಂದಿನ ವರ್ಷ. ಸೊ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಬೇರೆ ನಾವು ಕಿಂತಲೂ ಬೆಳಗಾವಿ ಜಿಲ್ಲೆಗೆ ಸ್ವಲ್ಪ ವಿಶೇಷ ಹೆಚ್ಚು ನಾವು ಅನುದಾನವನ್ನು ಕೊಡ್ತಾ ಇದ್ದೀವಿ. ಧಾರವಾಡದಿಂದ ಕೂಡ ಗೋಕಾಕ್ವರೆಗೆ ಕನೆಕ್ಟ್ ಆಗಬೇಕು, ಅಥಣಿವರೆಗೆ ಹೋಗಬೇಕು, ಇಲ್ಲಿಂದ ಗದಗವರೆಗೆ ಕೂಡ ಕನೆಕ್ಟ್ ಆಗಬೇಕು ನಮ್ಮ ರಸ್ತೆ. ಮತ್ತು ಒಂದು ಅರಬಾವಿ ಮಠದಿಂದ ಲೋಕಾಪುರವರೆಗೆ ಒಂದು ತ್ರೀ ಹಂಡ್ರೆಡ್ ಕ್ರೋರ್ದಲ್ಲಿ ಡಬಲ್ ಲೈನ್ ರಸ್ತೆ ಮಾಡ್ತಾಯಿದ್ದೀವಿ. ಕೆ ಸಿಪ್ ಅಂತ ಒಂದು ಸಂಸ್ಥೆಯಿಂದ ನಮ್ಮ ಅರಬಾವಿ ಮಠದಿಂದರೆ ಲೋಕಾಪುರವರೆಗೆ ತ್ರೀ ಹಂಡ್ರೆಡ್ ಕ್ರೋರ್ದಲ್ಲಿ ಒಂದು ಡಬಲ್ ಎರಡು ಪಥದ ರಸ್ತೆಗಳನ್ನು ಮಾಡ್ತಾಯಿದ್ದೀವಿ. ಮೊನ್ನೆ ಸವದತ್ತಿಯಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಬಂದಿದ್ದರು. ಗೋಕಾಕದಲ್ಲಿ ಒಂದು ಡಿಸ್ಟಿಕ್ ಹಾಸ್ಪಿಟ್ಲ್ ಮಾಡ್ತಾ ಅಂತ ಮೊನ್ನೆ ಕೂಡ ಈಗಾಗಲೇ ಅವರು ವಾಗ್ದಾನ ಮಾಡಿದ್ದಾರೆ. ಯಾಕಂದರೆ ಈಗಾಗಲೇ ಬೆಳಗಾವಿಗೆ ಭಾಳ ಒತ್ತಡ ಆಗ್ತಾದೆ, ಲೋಡ್ ಬೀಳ್ತಾ ಇದೆ. ಸೊ ಅದೇ ಮಾದರಿಯಲ್ಲಿ ನಾವು ಗೋಕಾಕದಲ್ಲಿ ಕಟ್ಟರೆ ಇದು ಸೆಂಟ್ರ್ ಇದೆ. ಆ್ಯಕ್ಚುಲಿ ಗೋಕಾಕನೇ ಇಡೀ ಜಿಲ್ಲೆಗೆ ಸೆಂಟರ್. ಎಪ್ಪತ್ತು ಕಿಲೋಮೀಟ್ರದಲ್ಲಿ ಎಲ್ಲ ತಾಲೂಕಿನವರು ಗೋಕಾಕಕ್ಕೆ ಖಾನಾಪುರ ಬಿಟ್ಟರೆ ಎಲ್ಲರೂ ಬರ್ಬೋದು ಇಲ್ಲಿ. ಹಾಗಾಗಿ ಮೊದಲಿಂದ ಕೂಡ ಇದನ್ನು ನಮಗೆ ಡೆವಲಪ್ ಮಾಡಬೇಕಂತ ಆಸೆ ಇದೆ. ಬಹುಶಃ ಅದು ಬಂದರೆ ಇನ್ನೊಂದು ಡಿಸ್ಟಿಕ್ ಹಾಸ್ಪಿಟ್ಲ್ ಬಂದರೆ ಎಲ್ಲ ಎಕ್ಸ್ಪರ್ಟ್ ಡಾಕ್ಟ್ರ್ ಬರ್ತಾರೆ. ನಾವು ಬೆ ಬೆಳಗಾವಿಗೆ ಬೆಂಗಳೂರಿಗೆ ಹೋಗೋದು ಭಾಳಷ್ಟು ಕಡಿಮೆ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಅಭಿವೃದ್ಧಿಗೆ ನಾವು ವೈಯಕ್ತಿಕವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಮತ್ತು ಇನ್ನೊಂದು ಬಹುಶಃ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಒಂದು ಕೊಡ್ತೀವಿ ಅಂತ ಹೇಳಿದ್ರೆ ಅದು ಸ್ಟಡಿ ಮಾಡ್ತಾ ಇದ್ದೀವಿ. ಅಂದರೆ ಅದರ ಅವಶ್ಯಕತೆ ಎಷ್ಟಿದೆ, ಅದು ಅದು ಉಪಯೋಗ ಆಗಿದ್ರೆ ಖಂಡಿತವಾಗಿ ಒಂದು ಯು ಟಿದಾರು ನಮಗೆ ಇಂಜಿನಿಯರಿಂಗ್ ಕಾಲೇಜ ಕೊಡ್ತೋದು ಕೂಡ ಈಗಾಗಲೇ ಅವರು ಸುಧಾಕರ್ ಮಂತ್ರಿಗಳು ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀವಿ. ಅದಕ್ಕೆ ಜಾಗ ಎಲ್ಲಿ ಬೇಕು, ಈಗ ಟೆಂಪರರಿ ಎಲ್ಲಿ ಸ್ಟಾರ್ಟ್ ಮಾಡಬೇಕಂತ ಚಿಂತನೆಯನ್ನು ಸೊ ನಾವು ಮಾಡ್ತಾಯಿದ್ವಿ. ಹೀಗಾಗಿ ಹತ್ತು ಹಲವಾರು ನಮ್ಮಿಂದ ಆದರೆ ಬೇರೆಯವರಿಂದ ಕೂಡ ಭಾಳಷ್ಟು ಅವರವ್ರ ಶಕ್ತಿ ಏನಿದೆ ಗೋಕಾಕನ್ನು ಪ್ರಗತಿ ಪಥ ಒಯ್ಯಲಿಕ್ಕೆ ಭಾಳಷ್ಟು ಜನ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದರಲ್ಲಿ ಮಠಾಧೀಶರು ಕೂಡ ಅವ್ರದ್ದೇ ಆದಂಥ ಸ್ವಾಮೀಜಿಯವರು ಕೂಡ ಅವರೇ ಸಂಸ್ಥೆಗಳನ್ನು ನಡೆಸಿದ್ದಾರೆ. ಅವ್ರದ್ದು ಗೋಕಾಕ್ ತಾಲೂಕು ಗೋಕಾಕ್ ಪ್ರಗತಿಗೆ ಅವ್ರದ್ದೇ ಆದಂಥ ಮಠಾಧೀಶರ ಕೊಡುಗೆ ಭಾಳಷ್ಟಿದೆ. ಅಂದರೆ ಯಾರ್ಯಾರು ತಮ್ಗೆ ಎಷ್ಟು ಶಕ್ತಿ ಇದೆ ಅಷ್ಟನ್ನು ಈ ತಾಲೂಕನ್ನು ಗೋಕಾಕನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರೆ, ಇನ್ನೂರು ಕೆಲವರು ಬೆಳಕಿಗೆ ಬಂದರೆ, ಇನ್ನು ಬೆಳಕಿಗೆ ಬರದೇ ಇದ್ದವರು ಕೂಡ ಈ ತಾಲೂಕನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಬಹುಶಃ ಭಾಳ ದಿನಗಳಿಂದ ಗೋಕಾಕದಲ್ಲಿ ವಕೀಲರಿಗೆ ಅವರಿಗೆ ಬಾರ್ ಅಸೋಸಿಯೇಷನ್ಗೆ ಒಂದು ಅವ್ರು ಕೂಡಲಿಕ್ಕೆ ಒಂದು ಕಟ್ಟಡ ಬೇಕಾಗಿತ್ತು. ನಾನು ಇಪ್ಪತ್ತು ವರ್ಷದಿಂದ ಕೇಳ್ತಾ ಇದ್ದೆ, ಅವ್ರು ಎಲ್ಲರಿಗೂ ಅರ್ಜಿ ಕೊಡ್ತಾನೆ ಇದ್ರು. ಅವರು ಎಲ್ಲ ವಕೀಲರು ಬಂದಾಗ ಎಲ್ಲ ಮಂತ್ರಿಗಳಿಗೆ ಎಲ್ಲರೂ ಕೊಡ್ತಾಯಿದ್ರು. ಆದರೆ ನಾವು ಅವ್ರಿಗೆ ಏನು ಹೇಳದೆ ಅವ್ರಿಗೆ ಕರೆದು ಇದು ಅವಶ್ಯಕತೆ ಇದೆ ಅಂತ ಸುಮಾರು ಮೂರುವರೆ ಕೋಟಿ ರೂಪಾಯಿ ಕೊಟ್ಟು ವಕೀಲರಿಗೆ ಕೂಡಲಿಕ್ಕೆ ಬಾರ್ ಅಸೋಸಿಯೇಷನ್ ಮಾಡಲಿಕ್ಕೆ ನಾವು ಅವ್ರಿಗೆ ಕೊಟ್ಟಿದ್ದೇವೆ. ಜೊತೆಗೆ ನಮ್ಮ ಕೋರ್ಟ್ ಎದುರುಗಡೆ ಒಂದು ಗ್ರಂಥಾಲಯ ಮಾಡ್ತಿದ್ವಿ ಅಶೋಕ್ ಅವರು. ಗ್ರಂಥಾಲಯ ಸುಮಾರು ಒಂದು ನಾಲ್ಕು ಕೋಟಿ ರೂಪಾಯಿ ಆಗ್ಬೋದು ಗ್ರಂಥಾಲಯ ಕಟ್ತಾಯಿದ್ವಿ. ಸುಮಾರು ಎಲ್ಲ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ, ಯಾಕಂದ್ರೆ ಅವಕಾಶಗಳ ಭಾಳ ಕಡಿಮೆ ಇದೆ. ಎಲ್ಲ ಪುಸ್ತಕ ಇಡ್ತೀವಿ ಅಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ತೀವಿ, ಈ ಇಲ್ಲೇ ಮಾಡ್ತಾಯಿದ್ದೀವಿ. ಕೋರ್ಟ್ ಎದುರುಗಡೆ ಸರ್ಕಲ್ನಲ್ಲಿ ಸುಮಾರು ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಮೂರು ಸ್ಟೋರಿ ಬಿಲ್ಡಿಂಗನ್ನು ಕೇವಲ ಗ್ರಂಥಾಲಯಕ್ಕೆ ಸೀಮಿತವಾಗಿ, ಯಾಕಂದ್ರೆ ಅದು ಸೆಂಟ್ರ್ ಆಗ್ತದೆ, ಎಲ್ಲ ಕಾಲೇಜ್ದವರು ಅಲ್ಲೇ ಬಂದಾಗ ಅವ್ರಿಗೆ ಓದಲಿಕ್ಕೆ ಅನುಕೂಲ ಆಗ್ತದೆ ಅದು. ಸೊ ಗ್ರಂಥಾಲಯ ಕೂಡ ನಮ್ಮದೇ ಭಾಳ ಮುಖ್ಯ ಅದು ವಿದ್ಯಾರ್ಥಿಗಳಿಗೆ. ಯಾಕಂದ್ರೆ ಅವರು ಸ್ಪೇರ್ ಟೈಮ್ ಇದ್ದಾಗ ಅಲ್ಲಿ ಬಂದು ಹೆಚ್ಚು ಓದಲಿಕ್ಕೆ ಅನುಕೂಲ ಆಗಲಿಕ್ಕೆ ಭಾಳಷ್ಟಂತ ಅದನ್ನು ಮಾಡ್ತಾ ಇನ್ನೂ ಭಾಳಷ್ಟು ಕನಸುಗಳಿದೆ. ಅದಕ್ಕೆ ಜನರ ಸಹಕಾರ ಭಾಳ ಮುಖ್ಯ. ಅವ್ರು ಎಷ್ಟು ಜನ ಸಹಕಾರ ಮಾಡ್ತಾರೆ ಅಷ್ಟು ನಾವು ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿದೆ. ರಸ್ತೆಗಳನ್ನು ಬಹುಶಃ ನಾವು ಈ ಕಳೆದ ವರ್ಷ ಮಾಡಿದ್ವಿ, ಈ ವರ್ಷ ಮಾಡ್ತಾಯಿದ್ವಿ. ಮುಂದಿನ ವರ್ಷ ಬಹುಶಃ ನಾನು ಹೇಳಿದಂಗೆ ಎಪ್ಪತ್ತರಷ್ಟು ನಮ್ಮ ಜಿಲ್ಲೆ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸ್ತೀವಿ ಅನ್ನೋ ವಿಶ್ವಾಸ ನಮಗೆ, ನಮ್ಮ ಇಲಾಖೆಗೆ ಇದೇನು ಮತ್ತು ಮತ್ತು ಜಾತ್ರೆಗೆ ವಿಶೇಷವಾಗಿ ಡೆವಲಪ್ಮೆಂಟ್ಗೆ ಮೊನ್ನೆ ಸಿದ್ದರಾಮಯ್ಯವರು ಹತ್ತು ಕೋಟಿ ರೂಪಾಯಿಯನ್ನ ಈ ರಸ್ತೆ ಇರ್ಬೋದು, ಬೇರೆ ಬೇರೆ ಏನೋ ಅವರು ಮಾಡುವಂಥ ನಗರಸಭೆಯವರು ಡಿಮಾಂಡ್ ಇತ್ತು, ಹತ್ತು ಕೋಟಿ ರೂಪಾಯಿಯನ್ನು ನಾವು ಸ್ಯಾಂಕ್ಷನ್ ಮಾಡಿ ಕೊಡಿಸಿದ್ವಿ. ಜಾತ್ರೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಇನ್ನು ಭಾಳಷ್ಟು ಆಸೆ ಕನಸುಗಳಿದೆ, ಅದನ್ನು ಮಾಡುವಂಥ ಪ್ರಯತ್ನ ಮುಂದಿನ ಇನ್ನೂ ಮೂರು ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಸರ್ಕಾರ, ನಾವು ನಾವು ಅದಕ್ಕೆ ನಾವು ಸಿದ್ಧರಿದ್ದೀವಿ. ಅದಕ್ಕೆ ಸ್ಥಳೀಯ ಜನರ ಸಹಕಾರ ಭಾಳ ಅವಶ್ಯಕತೆ ಅನ್ನೋ ಮಾತನ್ನು ಹೇಳ್ತಾ, ಯಾಕಂದರೆ ಯಾವುದೇ ಒಂದು ದೇಶ, ಒಂದು ಜಿಲ್ಲೆ, ಒಂದು ರಾಜ್ಯ ಬೆಳಿಬೇಕಾದ್ರೆ ಜನರ ಸಹಕಾರ ಕೂಡ ಭಾಳ ಮುಖ್ಯವಾಗಿದೆ. ಜನರು ಎಷ್ಟು ಸಹಕಾರ ಕೊಡ್ತಾರೆ ಅಷ್ಟು ನಾವು ಶರವೇಗದಲ್ಲಿ ಡೆವಲಪ್ಮೆಂಟನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು ಮಾತನ್ನು ಹೇಳುತ್ತಾ, ಇವತ್ತು ವಿಶೇಷವಾಗಿ ವಿಜಯ ಕರ್ನಾಟಕದವರು ಭಾಳಷ್ಟು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮ ಅವರು ಫಾಲೋ ಅಪ್ ಮಾಡಲಿ, ಯಾರೇ ಅಧಿಕಾರದಲ್ಲಿ ಕೂಡ ಅವರಿಗೆ ಅದನ್ನು ನೆನಪಿಸುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಅವ್ರ ಪತ್ರಿಕೆಯಿಂದ ಆಗಲಿ ಅಂತ ಆಶಿಸ್ತಾ, ಮಾಡಲಿಕ್ಕೆ ಸಾಕಷ್ಟು ಕೆಲಸ ಇದೆ, ಆದರೆ ಸಮಯ ಬೇಕು ಮತ್ತು ಅದಕ್ಕೆ ದೂರದೃಷ್ಟಿ ಬೇಕಾಗ್ತದೆ, ಒಂದು ಪ್ಲ್ಯಾನ್ ಬೇಕಾಗ್ತೈತೆ. ಯಾವುದೇ ಒಂದು ನಾವು ಮಾಡ್ಬೇಕಾದ್ರೆ ಒಂದು ಶಿಸ್ತುಬದ್ಧ ಒಂದು ಪ್ಲ್ಯಾನ್ ಖಂಡಿತವಾಗಿ ಬೇಕಾಗ್ತದೆ ಅನ್ನೋ ಮಾತನ್ನು ಹೇಳುತ್ತಾ, ಬಹುಶಃ ಗೊಡಚಿನ ಮಲ್ಕಿ ಅಂತ ಫಾಲ್ಸು, ಹಿಡಕಲ್ ಡ್ಯಾಮನ್ನು ಈ ಭಾಗದ ಡೆವಲಪ್ಮೆಂಟ್ಗೆ ನಾವು ಒಂದು ಸರ್ಕ್ಯೂಟಾಗಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಬಂದಾಗ ಬಹುಶಃ ಅವಾಗೆ ಭಾಳಷ್ಟು ಹೋಟೆಲ್ ಇಂಡಸ್ಟ್ರಿಗೆ ಭಾಳಷ್ಟು ಅನುಕೂಲ ಆಗ್ತೈತಿ, ಪ್ರವಾಸೋದ್ಯಮ ಬೆಳವಣಿಗೆ ಆದ್ರ ಮಾತನ್ನು ಈ ಸಂದರ್ಭ ಹೇಳುತ್ತಾ, ಗೋಕಾಕ್ ಒಳ್ಳೆ ರೀತಿಯಿಂದ ಬೆಳೀತಾ ಇದೆ, ಇನ್ನೂ ಅದಕ್ಕೆ ಒಳ್ಳೆಯ ಭವಿಷ್ಯ ಆಗಲಿ ಅನಿಸಿ ಶುಭ ಹಾರೈಸಿ ನನ್ನ ಮಾತು ಮುಗಿಸು. ನಮಸ್ಕಾರ ಎಲ್ಲರೂ.